ಬೋರ್ ಹೊಡ್ಲತ್ತಿತ್ತು, ಸ್ವಲ್ಪ ಶಾಂತಿ ತಗೊಂಬಂತ ಸ್ಮಶಾನಕ್ಕೆ ಬಂದೀನಿ. ನೆಮ್ಮದಿ ಸಿಗ್ಬೇಕಂದ್ರೆ ಇಲ್ಲೇ. ನಾನು ಯಾವಾಗ ಭೀ ನನಗೆ ಏನಾನ ಮನ್ಸು ಬೇಜಾರಾದರೆ ಈ ಕಡೆ ಬರ್ತೀನಿ ನಾನು. ಆರಾಮ್, ಬೇಜಾರಾಗಲ್ಲ, ಏನಾಗಲ್ಲ. ಕಾಣತ್ತವ ಮಸಾಣ ಇಲ್ಲಿ, ಸುಡೋ ಜಾಗ ಇಲ್ಲಿ ಅದ. ಆರಾಮ್ಸೆ ಚಿಲ್ಲಾಗಿರ್ತೀನಿ ಈ ಕಡೆ ಬಂದರೆ, ಸ್ವಲ್ಪ ನೆಮ್ಮದಿ. ನೋಡ್ರಿ, ಇದು ಸುಡೋದು, ಇದು ಮಣ್ಣು ಮಾಡೋದು. ಕೇಳ್ತಾರಲ್ಲ, ನಿಮ್ಮಪ್ಪ ಅಷ್ಟು ಮಾಡ್ಯಾನ, ಎಷ್ಟು ಮಾಡ್ಯಾನ ಅಂತ. ಲೇ, ಎಷ್ಟು ಮಾಡಿದ್ರೆ ಏನದಲ್ಲೇ ನಿಮಗೆ? ತಂದು ಇಲ್ಲೇ ಇಡ್ತಾರೆ, ಓಕೆನಾ? ನಾನು ಭೀ ಒಂದು ದಿವ್ಸ ಬಂದು ಇಲ್ಲೇ ಇಡ್ತಾರೆ ನನಗೆ ಭೀ. ಅದೇನು ಏನಿಲ್ಲ, ಓಕೆನಾ? ಜಾಸ್ತಿ ಹೊತ್ತು ನಾನು ಏನು ಹೇಳ್ಬೇಕಂದ್ರೆ ಅದು ಮೀನಿಂಗ್ ಡಬಲ್ ಮೀನಿಂಗ್ ಅದ, ಬಟ್ ಹೇಳಲ್ಲ, ಒಂದೇ ಇದೆ. ಘಾಟ್ ನೋಡಲ್ಲ, ಏನೂ ನೋಡಲ್ಲ, ಹಾಗೆ ಹೋಗೋದೆ. ನೋಡ್ರಿ, ಇಲ್ಲಿ ಹೊಡೆದಾಕ್ದರು ಏನೂ ಸಿಗಲ್ಲ. ಇದೆಲ್ಲ ಓಡಾಡ್ತೀವಿ ಅಂತ ಅಲ್ಲೆಲ್ಲ ಪೂರ ಸುಮ್ಮನೆ. ಕೆಲಸ ಇಲ್ಲಲ್ವಾ, ಅದಕ್ಕೆ ಓಡಾಡ್ತೇವೆ. ಇವತ್ತು ಹೊಲಕ್ಕೆ ಹೋಗಿಲ್ಲ, ಹಾಗೆ ಬಂದೀನಿ ಸುಮ್ಮನೆ. ನೋಡ್ರಿ ಹೆಂಗಿದೆ ಆ ಜಾಗ. ಭಯಂಕರ ಭಯಂಕರ ಜಾಗ. ಹೆಂಗಾದ್ಲೆ ಜಾಗ?
ಸೂಪರ್.
ಹಾಂ?
ಸೂಪರ್.
ಸೂಪರಾ?
ಇದನ್ನ ನೋಡಿದ್ರೆ ಎಲ್ಲರೂ ಭಯ ಪಡ್ತಾರೆ.
ಹಾಂ.
ಆದ್ರೂ ನೀನು ಭಯ ಬೀಳಂಗಿಲ್ಲ. ಇಂಥ ಜಾಗದಲ್ಲೆಲ್ಲ ಬಂದು ವಿಡಿಯೋ ಮಾಡ್ತೀಯಾ?
ಲೇ, ಕ್ಯೂಟ್ ಇದ್ದಿದ್ದಾನ, ಅವಾಗ ಹಿಡ್ದು ಓಡಾಡ್ತೀನಿ ಇಲ್ಲಿ, ಇಲ್ಲೆಲ್ಲ.
ಇದು ಮಸಣ ಜಾಗ ಎಲ್ಲ.
ಈಗ ಇಷ್ಟ ಆಗೇನಿ, ಅಂಜ ಸೀನೇ ಇಲ್ಲ, ಓಕೆನಾ?
ಬೇರೆ ಜನ ಆದ್ರೂ ಭಯ ಬೀಳ್ತಾರೆ ಮತ್ತೆ.
ಬೇರೆಯವ್ರು ಭಯ ಪಡ್ತಾರೆ, ನಾವೇನಕ್ಕೆ?
ಯಾವಾಗಾದ್ರೂ ಸಾಯೋದೆ ಅಂತೀರ.
ಹಾಂ, ಇವತ್ತೆಲ್ಲ ನಾಳೆಗೆ ಸಾಯೋದೇ ಅದಲ್ಲ. ಭಯ ಗಿಯ ಇಲ್ಲ ನಂಬಲ್ಲಿ. ಭಯ ಇತ್ತಂದ್ರೆ ನಾವಾಗಿಂತ ಘಾಟ್ ಜಂಕ್ಷನ್ದಾಗ ಬರ್ತಿದ್ದೇವು ನಾವು. ಅಲ್ಲೇ ಇರ್ತಿದ್ದೇವು ಮನ್ಯಾಗ, ಬೇಡಪ್ಪ ಅಂತ. ಮಶಾಣ ಅದ, ಏನಕ್ಕೆ ಹೋಗೋ ಮಲ್ಲಿಗೆ ಅಂತ ಬರಲ್ಲ ಅವೆಲ್ಲ. ಆರಾಮ್ಸೆ ಇರ್ಬೇಕು, ಓಡಾಡಬೇಕು. ಒಂದಲ್ಲ ಒಂದು ದಿವ್ಸ ಎಗ್ರದೇ ಅದ ಎಗ್ರಮ್. ಏನು ನಿಮ್ಗೆ ಇನ್ನೊಂದು ಹೇಳೋದು ಮರ್ತೋಗಿನ. ಇಲ್ಲಿ ಮಣ್ಣು ಮಾಡಕ್ಕೆ ಬರ್ತಾರಲ್ಲ ಸುಮಾರು ಜನ, ನಮ್ಮೂರಾಗ ಬೇರೆನೇ ಆಗ್ಯದ. ಇಲ್ಲಿ ಭಾಳ ಜನ ಬರ್ತಾರಲ್ಲ, ಕೂತ್ಕೊಳ್ಳೋಕೆ ಅಲ್ಲಿ ಇಲ್ಲಿ ಜಾಗ ಇರಲ್ಲ ಜನಗಳಿಗೆ. ಬಟ್ ಇಲ್ಲಿ ಏನಾಗ್ಯದ ಅಂದ್ರೆ, ನಂಬಲ್ಲಿ ಕೂತ್ಕೊಳ್ಳೋಕೆ ಚೇರ್ ಮಾಡಿಸ್ಯಾರ ಈಗ ಪೂರಾ ಇಲ್ಲಿ ಹಿಡ್ದು.
ಎಲ್ಲಿ ಅಲ್ಲಿ ಇಲ್ಲಿ ಎಲ್ಲಿ ಕೂಡ್ಬೇಕಂತ ಇಲ್ಲೆಲ್ಲ ಚೇರ್ ಹಾಕ್ಯಾರ ಪೂರ. ಇಲ್ಲಿ ಹಿಡ್ದು ಅಲ್ಲಿ ಹೆಂಗೆ ಕುಂತ ನೋಡು ಅವ್ನು ರಾಜ ಸಿದ್ಲ್ಯಾಗ. ಅವನ ಹೆಸರು ರಾಜನೇ, ಬಟ್ ರಾಜ ಸಿದ್ಲ್ಯಾಗ ಕುಂತಾನ ಅವಂಗ. ಈಗ ಪೂರ ಇಲ್ಲಿ ಹಿಡ್ದು ಪೂರ ಆರಾಮ್ಸೆ ಚೇರ್ ಹಾಕ್ಯಾರ. ಭಾಳ ಜನ ಪೂರ ಆರಾಮ್ಸೆ ಕೂಡ್ಬೋದು ಇಲ್ಲಿದು. ಈ ಸೈಡು, ಈ ಸೈಡು, ನನ್ನ ಬ್ಯಾಕ್ ಸೈಡು ಮತ್ತು ಹಿಂದು ಇಷ್ಟು ಹಾಕ್ಯಾರ. ವಯಸ್ಸಾದವರು ಬಂದು ಆರಾಮ್ಸೆ ಕೂಡ್ಬೋದು, ಹೆಣ್ಮಕ್ಳು ಭೀ ಬಂದು ಕೂಡ್ಬೋದು ಇಲ್ಲಿ. ಬೇರೆ ಬೇರೆ ಕಡೆದು ಊರ್ಲಿಂದ ಬರ್ತಾರೆ, ಎಲ್ಲರೂ ಕೂಡ್ಬೋದು ಆರಾಮ್ಸೆ. ಏನು ಕೆಲವೊಂದು ಮಂದಿ ಮೊಳಕಾಲು ನೋವು ಅದೆಲ್ಲ ಅಂತಾರಲ್ಲ, ಅಲ್ಲಿ ಬಂದು ಆರಾಮ್ಸೆ ಕೂಡ್ಬೋದು ಇಲ್ಲಿ. ಬೇರೆಯವರು ಮಣ್ಣು ಮಾಡ್ಲತ್ತರು, ಇಲ್ಲೆಲ್ಲ ಬಂದು ಕೂಡ್ಬೋದು ಆರಾಮ್ಸೆ. ಇಲ್ಲೆಲ್ಲ ಮಸಣ ಅದೆಲ್ಲ ಹಿಂದ್ ಸೈಡು, ಆ ಸೈಡ್ ಮಣ್ಣು ಮಾಡ್ತಾರೆ, ಬಟ್ ಈ ಸೈಡೆಲ್ಲ ಬಂದು ಕೂಡ್ತಾರೆ ಇಲ್ಲಿ ಆರಾಮ್ಸೆ. ಈ ಥರ ಮಾಡಿದ್ದಾರೆ ನಮ್ಮ. ಬಟ್ ನಾಲ್ಕಿದೆ ಮಸಣ, ಬಟ್ ಇದು ಒಂದು ಬೇರೆ ಬೇರೆ ಸೈಡ್ ಅವ. ಇದು ಫಸ್ಟು ದೊಡ್ಡಕ್ಸಿ, ಚಿಂಚೋಳಿ ರೋಡು, ಇನ್ನೊಂದಲ್ಲಿ ಅದು ಊರು ತರ್ನಳ್ಳಿನ ಬಿಬ್ಬಳ್ಳಿ ರೋಡು, ಅಲ್ಲಿ ಒಂದು ನಾಲ್ಕಿದೆ.
ಬಿಬ್ಬಳ್ಳಿ ರೋಡ್.
ನಿಂಬಲ್ಲಿ ಯಾವ ಯಾವ ಊರಾಗ ಅವ ಅಂತ ಸ್ವಲ್ಪ ಕಮೆಂಟ್ ಮಾಡಿ ಹೇಳ್ರಿ ನಮಗೆ. ಈ ಥರ ಅವೇನು ಚೇರ್ ನಿಮ್ಮ ಕಡೆಗೆ, ಓಕೆನಾ?